ಇವ ಎಲ್ಲ ಆಯ್ತ್ ನೋಡವ, ಹೋಳ್ಗಿ ಪೀಳ್ಗಿ ಸೀರೆ ಉಟ್ಕೊಳ್ದಾಗ ಎಷ್ಟ್ ತಡನೇ ಆಯ್ತು. ನೀರಿಟ್ ತರ್ತೀನಿ, ಸಂಜೆ ಹೊತ್ನ್ಯಾಗ ಬನ್ನಿ ಕೊಡ್ಲಿಕ್ ತಡನ ಆತದ. ಅತ್ತಿ ನಾ ನೀರಿಗ್ ಹೋಗ್ ಬರ್ತಾರಿ.
ಮತ್ತೆ ಏಡ್ ಜಲ್ದಿ ಈಗ ಹೋಳಿಗೆ ಅದು ಮಾಡ್ದೆ ಇಲ್ಲ?
ಮಾಡೀನ್ರಿ, ಎಲ್ಲಾ ಮಾಡಿಟ್ಟಿನ್ರಿ.
ನೀರಿಗೆ ನಡ್ದಿದ್ ಉಟ್ಕೊಂಡ್ ತಡ್ಕೊಂಡ್ ಯಾಕೆ ಇಟ್ ಜಲ್ದಿ ನಿಂತಿದ್? ಏನ ಏನು ನಿನಗೆ ಅದ ಹಬ್ಬ ಯಾರಿಗಾರ ಅದ?
ಇವತ್ ಹಬ್ಬ ಇಲ್ರಿ ಅತ್ತೆ, ಅದಕ್ಕೆ ಉಟ್ಕೊಂಡಿನ್ರಿ.
ಉಟ್ಕೊಂತಿದ್ ಏನ ಹೊನ ಹೊತ್ತು ಮುಣಿಗೆ ಅದ ಹಬ್ಬ.
ಹೊತ್ ಮನೆ ಯಾಕ್ರ ಆಯ್ತ್ರಿ, ಈಗ ಐದ್ ಆಗ್ಯದ್ರಿ ಟೈಮ. ಸಣ್ಣ ಹತ್ತದಾರ ಬನ್ನಿ ಕೊಡೋದಿಲ್ರಿ.
ಸಣ್ಣ ಹತ್ತದಾಗ ಬನ್ನಿ ಯಾಕೆ ಕೊಡ್ಲಿಕ್ ಹೋತಿ? ಅವ್ರ ಸ್ವಸ್ಥರ ನಮಗ್ ಬನ್ನಿ ತಂದು ಕೊಡಂಗಿಲ್ಲ. ಅವ್ರ ನಾವ್ ನೆಗ್ಯಾಡ ಮಕ್ಕಳೇ, ನಾವೇ ಮಾತಾಡಂಗಿಲ್ಲ. ನೀ ಯಾಕೆ ಅವ್ರ ಬಲ್ಲಿ ಹೋಗೋದ್ ಬರೋದ್ ಎದ್ರ ಸಂಬಂಧ?
ಅಯ್ಯ ನೀವ್ ಏನ್ರ ಮಾಡ್ರಿ, ನಾವು ಬನ್ನಿ ಕೊಡ್ತೇವ್ರಿ.
ಏನ್ ಬನ್ನಿ ಕೊಡ್ತಿ? ಸುಮ್ಮನೆ ನೀರಿಗೆ ನಡ್ದೆ ನೀರ್ ತೊಂಬ ಹೋಗಿ. ಏನ್ ಅವ್ರ ನಮ್ ಕೂಡ ಅವ್ರ ಸ್ವಸ್ಥರ ಮಾತಾಡ್ ಕೊಡ್ತಾರ, ಅವ್ರ ನಮ್ ಕೂಡ ಬರ್ತಾರ. ಆಕಿರ್ ಸೊಸಿನೇ ಬರ್ಲ, ಈಕಿರ್ ಸೊಸಿನೇ ಬರ್ಲ. ಅವ್ರ ಬಡ್ಡ್ಯಾಗ ನಾನು ಕಾರ್ಕೋತ ಬರ್ತಾರ. ಇಬ್ರು ನೆಗಾಡ್ದಾರು ಚಲೋ ಗೊತ್ತದಲ್ಲ?
ಆರೆ ಆರೆ ನಿಮ್ ಕೂಡ ಏನ್ ಯಾಕ್ ಮಾಡಲ್ಲ? ಯಾರ್ ಸರ್ಸ್ದಾರ ಎಲ್ಲಾ ಮಾತಾಡ್ತಾರ ಸಂಗಟ್ರಿ.
ಎದಕ್ ಮಾತಾಡ್ತಿ?
ಎದಕ್ಕಂದ್ರ ಮತ್ತ ಅವ್ರನು ಸಣ್ಣ ಅತ್ತಿ ಸರ್ಸ್ದಾರ ಇಲ್ರಿ.
ಇರ್ನ ನಮಗ ಅವ್ರಿಗೇನೆ ಮೊದಲು ಹಿಡ್ದೆ ಸಜ್ಜಿಲ್ಲ, ನೀ ಎದಕ್ ಮಾತಾಡ್ಬೇಕು? ಸುಮ್ಮನೆ ನಡಿ ಮುಚ್ಕೊಂಡ್ ನೀರಿಗೆ.
ಈ ದೊಡ್ಡ ಹಬ್ಬ ಅದಾರ, ನಾವ್ ಕೊಡ್ತಾರ, ನೀವ್ ನೀವ್ ಏನ್ರ ಮಾಡ್ರಿ.
ಮತ್ತ ನೋಡ್ ನಿನಗೆ ಯಾಕಂದ್ರ
ಹಾ ನೀವ್ ಒಬ್ಬರು ವಾಳ್ ಇದ್ರ ನನಗ ಒಬ್ಬಾಕಿ ವಾಳ್ ಮಾಡ್ಬೇಕಂತ್ರಿ ಏನ್ರಿ?
ಯಾಕ ಏಟ್ ಮಾತಾಡಕತ್ತಿದಿ? ಅವರೇ ನಮ್ ಜೋಡಿ ಮಾತಾಡಂಗಿಲ್ಲ, ನೀ ಯಾಕೆ ಬನ್ನಿ ಕೊಡ್ಬೇಕ ಅವ್ರಿಗೆ? ಅವ್ರ ಸ್ವಸ್ತಾರ ನನ್ನ ಮನಿಗ್ ಬಿಡ್ತಾರ ಅವ್ರು. ನೀ ಹೋಗಿ ಹೋಗಿ ಅವ್ರಿಗೆ ಬನ್ನಿ ಕೊಡ್ತೀನಿ ಅಂತ ಹೇಳ್ತಿ, ಕೊಡಂಗಿಲ್ಲ. ಅವ್ರಾಗೆ ಬರ್ಲಿ ನಮಗ್ ಬನ್ನಿ ಕೊಡ್ಲಿಕ್ಕ, ನಾವಾಗ ಹೋಗಂಗಿಲ್ಲ ಅಲ್ಲಿಗೆ.
ಆಯ್ತ್ ತಗೋರಿ.
ಹೋಗಿ ನೀರ್ ತೊಂಬ. ಎಷ್ಟ್ ವರ್ಷ ಆಯ್ತು ವರ್ಷಕ್ಕೊಮ್ಮೆ ಬನ್ನಿ ಕೊಡೋದಿರ್ತದ. ಎಂತ ಕತ್ತಿಲ್ಲ ಕಚ್ಚಾಡ್ತಾರ, ನೆತ್ತರ್ಗಲೆ ಉಣ್ತಾರ ಅವ್ರು. ಅಟ್ಟ ನಮ್ ಕೂಡ ಇರ್ವಾದಾರ. ಈಕೆ ಅವ್ರಿಗೆ ಬನ್ನಿ ಕೊಡ್ಲಿಕ್ ಹೋತಾವತ್ತ, ಅವ್ರಾಗಿನೇ ಬರ್ಲಿ ನಮಗ್ ಬನ್ನಿ ಕೊಡ್ಲಿಕ್ಕ, ನಾವಾಗ ಹೋಗೋದಿಲ್ಲ. ಒಟ್ಟೆ ವರ್ಷಕ್ಕೆ ಒಂದಿನ ಹಬ್ಬ ಇರ್ತದ, ಗಪ್ಪಾಗ ಮನ್ಯಾಗ ಹೋಳಿಗೆ ಮಾಡಿದ್ರ ಉಂಡು ಮಕ್ಕೋ.
ಇವ ನಮ್ ದೊಡ್ಡ ಅತ್ತಿ ಸೊಸಿ ನೀರಿಗೆ ಹೊಂಟಾಳ. ಇವ ನಾನು ಹೋಲೇನು ಅತ್ತಿ ಕೇಳ್ತೀನಿವ. ಅತ್ತಿ ನೀರಿಗೆ ಹೋತಾನ?
ಓ ಹೋಳಿಗೆ ಅತ್ ಮಾಡ್ದೇನಿಲ್ಲ? ಏನ್ ಕಲ್ಲನ್ ಕಲ್ಲಾಗಿ ಹಾ ಏನ್ ಕಲ್ಲನ್ ಕಲ್ಲಾಗಿ ಇಟ್ಟು ನಡಿದಿ?
ಮಾಡಿನ ಅತ್ತಿ ಎಲ್ಲ ಮಾಡಿನಲ್ಲ. ಅಯ್ಯ ಎಲ್ಲ ಮಾಡೀನ್ರಿ.
ಇಟ್ ಜಲ್ದಿ ತಯಾರಾಗಿದಲ್ಲ ಯಾಕ?
ಮತ್ತ ದೊಡ್ಡ ಅತ್ತಿಗೆ ಸಣ್ಣ ಅತ್ತಿ ಬೆನ್ನಿ ಕೊಡಂ ಬ್ಯಾಡ ಅತ್ತಿ.
ದೊಡ್ಡ ಅತ್ತಿ ಯಾಕೆ ಕೊಡ್ತಿ? ಬನ್ನಿ, ಅವ್ರ ತಾ ಬರ್ತಾರ ಕುಡ್ಲಕ್ ಅವ್ರು. ಅವ್ರನ್ನ ಕುಡ್ತಾ ಬನ್ನಿ. ಎಸ್ ವರ್ಷ ಆಯ್ತು ಅವ್ರದ್ದು ನಮ್ ಜಗಳ ಆಗಿ.
ಅಯ್ಯವ್ವ ಅತ್ತಿ, ನೀನು ಜಳ ಆದ್ರ ನಮಗೇನ ನಮಗ ಸಂಬಂಧದ ಅದ್ರಾಗ.
ಆಕಿನ್ ದೊಡ್ಡ ಸಸಿ ಬರ್ತಾಳ ಹಿಂಗೆ ಕುಡ್ಲಕ್ ನಮಗ.
ಬರ್ತಾಳ ಇಂದಿಲ್ಲ ನಾಳೆ ಬಂದ್ ಬಂದೇ ಬರ್ತಾಳ. ಆಕಿ ಎಲ್ಲಿ ಹೋತಾಳ?
ನಾಳೆ ನೀವೇ ಹೋಗತ್ತಿ, ನಾಳೆ ನೀವೇ ಹೋಗತ್ತಿ, ನಾಳೆ ಹಿಂದಿಲ್ಲ ನಾಳೆ ನೀವೇ ಹೋಗತ್ತಿ ಅವ್ರು ಬಂದ್ಬಿಡಕ.
ಅಯ್ಯವ್ವ ತಗೋ ಹೋಗಲ್ತ. ನೀವ್ನು ವಾಳೆ ಆಗಿರ ನಮಗ ವಾಳೆ ಮಾಡಕ್ ನಿಂತಿರ್ ನೀವು.
ಏನ್ ದಿವ್ಸ ಆಗ್ತದ ಅಲ್ಲಿ ವಾಳ ಹೊಡ್ಕ ಹೋಗ್ನಿ.
ನೀರಿಗರ್ ಹೋಗಂದಿ ಬ್ಯಾಡಂದಿ.
ಹಾ ಹೋಗ್ ಹೋಗ್ ತೊಂಬ ನೀರು ತೊಂಬ.
ಅಯ್ಯ ಅಕ್ಕ ನಿಂದ್ರ, ಅಕ್ಕ ನಿಂದ್ರ, ಯಾಕೆ ಸಪಟ್ ಹೊಂಟಿದಲ್ಲ?
ಯಾಕ ನೀನು ನೀರಿಗೆ ಬಂದಿ?
ಏ ವಾ, ನೀರಿದ್ದು ಮನ್ಯಾಗ ರಗಡ.
ಹ್ಮ್
ನೀವ್ ಸಂಗಟ ಮಾತಾಡ್ಬೇಕತ್ತಿ ಬಂದಿದ, ಅಲ್ಲಿ ಏನು ಓಣ್ಯಾಗ ಮಾತಾಡಕ್ ಚಾನ್ಸ ಸಿಗಲ್ಲವ.
ಹ್ಞೂ ಅವ್ವ, ನಾನು ಮಾತಾಡ್ಬೇಕಂತ ನೋಡ್ತೀನಿ ನಿನಗ, ನೀ ಮತ್ತೆ ಹೊರಗೆ ಬಿಡಲ್ಲ.
ಹ್ಞೂ, ನಿಮ್ಮ ಅತ್ತಿ ಬಿ ಹೊರಗೆ ಬಿಡಲ್ಲ ಒಟ್ಟ.
ಬನ್ನಿ ಕುಡ್ಬೇಕಂತ ಕರೆ ಸೀರೆ ಉಟ್ಕೊಂಡಿನಿ, ಒಟ್ಟ ಬ್ಯಾಡ ಅಂತಾಳ, ಹ್ಯಾಂಗ್ ಮಾಡೋದಿನ್ನ?
ನಮ್ಮ ಅತ್ತಿ ಬಿ ಬ್ಯಾಡ ಅಂತಾಳೆವ. ಬರೀ ಮೂರು ಮಂದಿಗೆ ಹ್ಯಾಂಗ್ರ ಮಾಡಿ ಒಟ್ನಲ್ಲಿ ಕೂಡ್ಸ್ಬೇಕು ನೋಡವ್ ಇದೇ ವರ್ಷ.
ನಾವ್ ಹ್ಞೂ ಈ ವರ್ಷ ಕುಡ್ಸಬೇಕವ ಮತ್ತೆ ಅವ್ರು ಬಿಡಲ್ಲೇ ನಮಗೆ, ಹ್ಯಾಂಗ್ ಮಾಡೋದು?
ಹ್ಮ್ ಬಿಡಲ್ಲ ಅಂದ್ರ ಹೆಂಗ? ಕದ್ದಿ ಕದ್ದಿ ಮಾಡೇಬೇಕವ.
ನಡಿ.
ಅದೆಲ್ಲ ಬಿಡುವ, ನಾ ಮತ್ ನೋಡ್ದ ಅಂದ್ರ ನನಗ್ ಬಿಡಲ್ಲ. ನಡಿ ನೀರಿಗೆ ಹೋಗಮ್ಮಿ. ಅಯ್ಯವ್ವ, ಯಾಕ ನೀನ ಹೊಳೆ ಬಂದಿ?
ನೀರಿಲ್ಲಕ್ಕ.
ನೀರಿಲ್ಲ.
ಯೋ, ನೀ ಮಾತಾಡ್ಬೇಡ್ರ, ನಾ ಮಾತ್ ಬೇಕಾ?
ಅಯ್ಯವ್ವ, ಎಲ್ಲಿ ಆತ ಬೇತ ಬಿಡ ನೀನ. ಅವ್ರಿಗೆ ಹ್ಯಾಂಗಾರ ಮಾಡಿ ಮೂರು ಮಂದಿ ಕೂಡಿಸ್ಬೇಕು ನಾವ್ ಇವತ್ತ. ಅತ್ತ ಬೇತ ಮಾ ಬೇತನ ಅಂದ್ರ ಹ್ಯಾಂಗ?
ಓ, ನಾ ಮಾತ್ ನೋಡ್ದಂದ್ರ ಬೈತಾಳವ, ಹೋರವ ನೀವು.
ಮೂರು ಮಂದಿ ಹತ್ತದವ್ರಿಗೆ ಒಂದ್ ಮಾಡಮ್ಮ ನೀನ. ಇದೇನು ಬನ್ನಿ ಕೂಡ ಹಬ್ಬದ ಅಂತ ಅಂತಾರ ಒಂದ್ ಆತರ. ಇವತ್ ಹ್ಯಾಂಗಾರ ಮಾಡಿ ಹೊಸ ಮಂದಿ ಕೂಡಿ ಒಂದ್ ಮಾಡಮ್ಮ ಇವತ್ತ.
ನೀವಿಬ್ರು ಏನ್ರ ಮಾಡ್ರ, ನಿಮ್ಮ ಮಾತಾಡಕ್ ಬರ್ಲಂಗ.
ಏನ್ರ ಮಾಡಂದ್ರ ಹ್ಯಾಂಗ್ ಮತ್ತಾರ ಒಂದ್ ಮಾಡದ್ ಹ್ಯಾಂಗ? ನಾವೇ ಮಾಡ್ಬೇಕಾಗ್ತದ ಮೂರೇ ಮಂದಿ.
ನಡೆ ನೀನ್ ಈಕೇನ ತಂದಿದಿ? ಮೂರು ಮಂದಿ ಹಿಂಗೆ ಕದ್ ಕದ್ ಮಾತಾಡಿದ್ರ ಹ್ಯಾಂಗ? ಅವ್ರಿಗೆ ಜಗಳ ಆಡ ಇರ್ತಾರ, ನಾವ್ ಹಂಗೆ ಇರಾಮೇನು?
ನಿಮ್ ಮನ್ಯಾಗ ಬೆಸ್ಕೋತೇವ, ಒಟ್ಟ ಬೆಸ್ಕೋದಾಗಲ್ಲ ನಮಗ.
ಏ ಬೆಸ್ಕೋದಾಗಲ್ಲ ಅಂದ್ರ ತಗೋಬೇಕ್ ಕೈ ಕೈಲ.
ನೀ ತೋತೇವ ಅತ್ತಿ ಕೈ, ನಮಗ ಅಂಜಿಕೆ ಬರ್ತದ.
ಹ್ಮ್, ಅಂಜಿಕೆ ಬರ್ತದ. ಹಿಂಗೆ ಬಿಟ್ರೆ ಆಯ್ತು, ನಾವ್ ಹಿಂಗೆ ಇರ್ಬೇಕಾಗ್ತದ. ದಡ ನೀ ಏನ್ ಹುಚ್ಚಿದಿ? ಅವ್ರೇನ್ ಇವತ್ ಮನ್ಯಾಗ ನಾಳೆ ಮಣ್ಣಾಗ ಇನ್ನ ನಾವ್ ಸಂಸಾರ ಮಾಡಿದ್ದೇವೆ, ನಮ್ದು ಇನ್ನ ಮುಂದ್ ಬಾ ದೊಡ್ಡದದ. ನಡ್ರಿ.
ನಡ್ರಿ, ನಾ ಇಲ್ಲೇ ಮಾತ್ ಹೇಳ್ಕೊತ ನಿಂತರ ಹೊತ್ತ ಆತದ. ನಿಮ್ ಮೊದಲ್ ನಡ್ರಿ ಮುಂದ, ಆಮ್ಯಾಗ ಬರ್ತಾ.
ಹ್ಮ್, ಹಿಂದ ಮುಂದ ಹಿಂದ ಮುಂದ ನಡೀರಿ.
ಒಬ್ಬೊಬ್ಬರ ಹಿಂದ ಮುಂದ
ಹೋತ.
ಹ್ಮ್, ಹೋಗು.
ನಾ ಮುಂದ್ ಹೋಗ್ತೀನಿ ಅಂದ್ರ ನಾ ಮೊದಲ್ ಬಂದಿನಿ.
ಹ್ಮ್, ಹೋಗ್ ಹೋಗ್ ಹೋಗ್.
ಯಾಕೆ ನೀರು ಹೋಗಿದ್ರ? ನೀರಿಲ್ಲ ಅಲ್ಲಿ.
ನೀರಿಲ್ಲತ್ತಿ ಅಲ್ಲಿ.
ನಾ ಎಡ್ತನ ಹೋಗೋದು? ಅದಕ್ಕೆ ಹೋಗಿದೆ ನೀ ಅವ್ರ ಗುಡ ಸಲ ಅದ್ರ ಸಲಕ್ಕೆ. ಆಕಿ ದೊಡ್ಡ ಅತ್ತಿ ಕೂಡ ನಾ ಮಾತಾಡಲ್ಲ, ನೀ ಆಕಿನ ಕೂಡ ನಡಿ, ನೀ ಒಳಗ್ ನಡಿ. ಆಕಿ ದೊಡ್ಡ ಅತ್ತಿ ಕೂಡ ನಾ ಮಾತಾಡಲ್ಲ, ಕತಿ ಆಡಲ್ಲ. ನೀ ಆಕಿ ಕೂಡ ಹೋಗಿ ಅವ್ರ ಸಸ್ತಾರ ಕೂಡ ನೀರಿಗೆ ಹೋಗ್ತೀವಿ. ಅವ್ರಿಗೆ ನಮಗ ಎಷ್ಟೋ ದಿನ ಆಯ್ತು ಮಾತೆ ಕತಿ ಇಲ್ಲ ಅವ್ರಿಗೆ. ನಮಗ ಎದಕ್ ಮಾತಾಡ್ತೀನಿ ಅವ್ರ ಕೂಡ?
ಹೋಲ್ ಬಿಡೈತಿ, ಅದಕ್ಕ ಇದು ಮಾಡ್ತಿ.
ನಾವ್ ಕೂತ್ ಹೋಗೋದಿಲ್ಲ ಅವ್ರ ತಕ್ಕ, ಅವ್ರ ಕೂತೆ ನಮ್ ತಕ್ಕ ಬರ್ಬೇಕು. ಹೋಗ್ ಮಾತಾಡೋದಿಲ್ಲ ಅವ್ರ ಕೂಡ ನೀ ಎಲ್ಲ. ಇನ್ನೊಂದ್ಸರಿ ಮಾತಾಡ್ದಂದ್ರ ನೋಡ್ ನಿಂದು.
ಅತ್ತಿ, ಈಗ್ರ ಒಂದ್ ಆರು ಬೆಣ್ಣಿ ಕೂಡ ಹಬ್ಬದ ದಿನ.
ನೀ ನನಗ್ ಬುದ್ಧಿ ಕಲ್ಸ್ಕೊಂಡಿದಿ ಈಗ. ಅವ್ರ ಕೂತೆ ನಮ್ಮ ಮನಿತನ ಬರ್ಲಿ, ನಾವು ಕೂತ ಅವ್ರ ಮನಿತನ ಹೋಗೋದಿಲ್ಲ. ಬರ್ಲಿ ಅವ್ರ ನಮ್ಮ ಮನಿತನ. ಬನ್ನಿ ಕೂಡ ಹಬ್ಬಕ್ ಒಂದ್ ಮಾಡಕ್ ನಿಂತಾಳಕಿ. ನಾ ತಂದ ನಾಯಿ ಸುಮ್ ಬೀಳ್ ಇಲ್ಲೇ ಮನ್ಯಾಗ, ಹೋಗೋದಿಲ್ಲ ಅವ್ರ ಮನಿತನ. ನೀ ಹೋದೆ ಅಂದ್ರ ನೋಡ್ ನಿಂದು.
ಆಯ್ತು ಆಯ್ತು ಅತ್ತಿ, ಹೋಗಲ್ಲ ಅವ್ರ ಮನಿಗ್ ನಾ ಒಟ್ಟ.
ಒಂದೇ ಅವ್ರ ಕೂಡ ಮಾತಾಡೋದ್ ಕಾಣ್ಲಿ ನಿನಗ್ ಒಯ್ತ ಅವ್ರ ಮನೆಗೆ ಹಚ್ಚಿ ಬರ್ತೀನಿ ನಾ ಒಯ್ದಿ.
ಆಗ ನೀರು ಹೋದಾಕ್ರೆ ನಮ್ಮ ಅಕ್ಕದವ್ರ ಅಂದ್ರು ನೋಡು, ಕರೆ ಯಾರು ಮೂರು ಮಂದಿ ಒಂದೇ ಮಾಡ್ಬೇಕ್ ನೋಡವ. ಇವತ್ತ ಬೆಣ್ಣಿ ಹಬ್ಬ ಅದ, ಮೂರು ಮಂದಿ ನಗಣಿಗೆ ಒಂದ್ ಮಾಡ್ಬೇಕ್ ನೋಡವ.
ನಡಿ ಹೋಗಮ್ಮಿ. ಟಾಟಾ.
ಯಾಕ ಆಕೆ ಯಾವಾಗ ಬಂದಾಳ ನೀನ್ ಹಿಂದೆ ನೀರಿಗೆ?
ಏನ್ರಿ ಅತ್ತಿ? ಆಕಿ ಅವಾಗೆ ಬಂದಾಳ್ರಿ.
ಅಂದ್ರೆ ನೀವು ನಮ್ಮ ಕದ್ದು ಮುಚ್ಚಿ ಹೋಗ ಯಾವ್ದು ಬಲ್ಲಿ ಮಾತಾಡ್ ಬರ್ತೀರೇನು?
ಹ್ಞೂ, ಮತ್ತ ನಿಗಣ್ ಮಕ್ಳು ಇದ್ದವ್ರ ಮಾತಾಡ್ತೇವ್ರಿ.
ನಾ ನೆಗಣ ಮಕ್ಕಳದು ಬಂದಾನ ಏನಂತ ನನಗೆ ನೀವು ಕಲ್ಸ್ಲಿಕ್ಕೆ ಬಂದಿರೇನೀಗ? ಆ ನಾನೇ ಮಾತಾಡಲ್ಲಿ ಮಾತನೇ ಅವ್ರು ಕೂಡ, ನೀವು ಅವ್ರು ಕೂಡ ಹೋಗಿ ಮಾತಾಡ್ತೀರಿ ಕದ್ದು ಮುಚ್ಚಿ. ಅಂದ್ರೆ ನೀವು ಸರಿಗೆ ತಂದು ಹೋದಲ್ಲಿ, ನೀವು ನಳಕ್ ಹೋದಲ್ಲಿ, ಕಟ್ಗಿಗೆ ಹೋದಲ್ಲಿ ಇದೇ ನಾಟಕ ಮಾಡಕ್ ಕಾಣಿಸ್ತೀರಿ. ಕದ್ ಕದ್ದು ಒಬ್ರಿಗೊಬ್ರು ಸೊನ್ನೆ ಮಾಡ್ಕೊಂಡು ಹೋಗ್ತೀರೇನು? ನಿನಗೆ ಹೇಳಿನಿಲ್ಲ ಆಗಳ್ಳೇನ ಅವ್ರ ಕೂತ್ರ ಮನೆಗೆ ಬನ್ನಿ ಕುಡ್ಲಿಕ್ಕೆ ಬರತಕ ನೀವು ಹೋಗಂಗಿಲ್ಲ ಅಲ್ಲಿಗೆ ಹೇಳಿ.
ನಾ ಹೋಗಂಗ ಹೋಗಿನತ್ತಿ, ಅವ್ರ ಬಂದಾರಿ, ನಾ ಏನ್ ಮಾಡ್ರಿ?
ಏ ಗೊತ್ತತ್ತೋ ನೀ ಎಟ್ಟಿದ್ದೇನೋ ನನ್ಗೇನು ಗೊತ್ತಿಲ್ಲ ಅನ್ಬೇಡ. ನೀ ನೀ ಭಾಳ ಜಾಬಾದಿದ್ದಿ, ಕದ್ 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 ಭಾಳ ಸರ ಆಯ್ತು ನೋಡ್ತೀನಿ ನಾ, ಕದ್ ಕದ್ ಮಾತಾಡ್ತೀರಿ. ಅವ್ರ ಅಕ್ಕಿನ ಅತ್ತಿ ಅಕ್ಕಿನ ಅತ್ತಿ ಬರ್ತಾರ ನನ್ ಬರೀ ಒಂದೇನಾರೇ
ನಾವೇನ್ ಮಾಡಮ್ರ ಅವ್ರ ಬರ್ಲಿ ಅಂದ್ರ?
ಅಂದ್ರ ನಾವ್ ಹೇಳ್ದಂಗೆ ಕೇಳಂಗಿಲ್ಲ ನೀ.
ಮತ್ ನೀವ್ ಹೇಳ್ದಂಗೆ ಕೇಳ್ತೀನನ್ರಿ ಅತ್ತಿ.
ಕದ್ದು ಮುಚ್ಚಿ ಮಾತಾಡೋಂಗಿಲ್ಲ, ಇದೇ ಲಾಸ್ಟ್ ನಾ ಹೇಳಕತ್ತೀನಿ.
ಕದ್ದು ಮುಚ್ಚಿ ಯಾರ್ ಮಾತಾಡ್ರಿ, ನನ್ನ ಹೋಗಿನ್ರಿ ನನ್ ಪಾಡಿಗ್ ನಾರಿ.
ಹಾ, ನಿನ್ ಪಾಡಿಗೆ ನೀ ಹೋತಿ.
ಅವ್ರ ಬಂದಾರ ನಾ ಏನ್ ಮಾಡ್ರಿ ಅವ್ರ ಬರಾರಿಗೆ?
ಇವತ್ತ ಬನ್ನಿ ಹಬ್ಬ ಅದ ಏನು, ನಾ ಹೊರಗೆ ಮಂದಿ ಕೊಟ್ಟು ಬಾ ಬನ್ನಿ ಹೋಗಿ, ಏನು ಇವ್ರಿಗೆ ಕೊಡ್ಬೇಡ, ಒಟ್ಟ ಹೋಗಂಗಿಲ್ಲ, ನಾನು ಹೋಗಲ್ಲ ನೀನು ಹೋಗ್ಬೇಡ.
ಹೆಂಗ್ರ ಮಾಡಿ ಇವತ್ತ ಬಣ್ಣಿ ಕೂಡ ಹಬ್ಬ ಅದ, ಇವತ್ ಮೂರು ಮಂದಿ ಒಂದ್ ಮಾಡೇಬೇಕ್ ನಾವ್ ಇವತ್ತ.
ಏನು ಗುಣು ಗುಣು ಮಾತಾಡಕತ್ತದ ಬೇಕನೆ?
ಏನಿಲ್ರಿ ಅತ್ತಿ.
ಏನೇನಾದ್ರೂ ಮತ್ತೆ ಖಾಲಿ ಕೊಡೆ ಆಗ್ತಾವ ಮಂದಿ ನಿಮ್ ಮಾತಾಡ ನಾನ ಮಾಡ್ಕೊಂಡ್ ಹೋಗಿದ್ದೆ ನಳಕ.
ಮಾತಾಡೋ ನಾನ್ ಯಾಕ್ ಮಾಡ್ಲ್ರಿ, ಅಲ್ಲಿ ನೀರ್ ಇಲ್ರಿ ಟಾಕ್ಯಾಗ ಬರ್ ನಿಮಗ ತೋರ್ಸ್ತೀನ್ರಿ.
ಹಾ, ನಾ ಹೋಗಬ್ರ ನಿನಗೆ ಕಳಿಸ್ತಿದ್ದೆ ಯಾವಾಗ ಗಿಚ್ಚಿ ಭಾಳ ಶಾಣೆ ಇದ್ದಿ. ಬಿಟ್ಟು ಏಟಂದ್ರ ನೋಡ, ನಾನು ಬಂದ ಸಿಟ್ಟಿಗೆ ನಾನು ತಲೆನ ಹೊಡಿತೀನಿ ನಾ. ಏನು ಸೀದಾ ಕೊಡತಾನ ಒಳಗೆ ನಡಿ, ಇನ್ನೊಂದ್ಸಲ ನೀ ಯಾಕೆ ಕೂಡ ಮಾತಾಡೋದು ಕೇಳಿಸ್ಕೊತೀನಿ, ಅವಾಗ ನಿಂದ ಐತಿ ಹೋಗು
ಎಳತನ ಆಯ್ತು ನೀರಿಗೆ ಹೋಗಿ ಇವ್ನ ಬರ್ಲಾಗ್ಯಾಳ. ಯಾಕೆ ನಮ್ಮ ಅಕ್ಕ ಒದ್ರತಳ, ಸಸಿಗೇನ್ ಬೈಲಿತಾಳ ಮಾಡತ್ತಾಳ? ಇಬ್ರು ಕೂಡ ನೀರಿಗೆ ಹೋಗ್ಯಾರ ಮಾಡ್ರ, ಅದಕ್ಕೆ ಒದ್ರತಳಕಿ ನಮ್ಮ ಅಕ್ಕ. ಯಾಕ ಖಾಲಿ ಕೊಡ ತಂದಿದಿ?
ಅತ್ತಿ ಟಾಕೆ ನೀರ್ ಇಲ್ರಿ.
ಇಬ್ರು ಕೂಡ ಹೋಗಿರಿ ಏನಕ್ಕೆ ಯಾಕೆ ಒದ್ರತಳ ಸವನಕ್ಕೆ ಸಸಿಗೆ?
ಹ್ಮ್ ಹೋಗಿವ್ರಿ. ಯಾಕ್ರಿ?
ನೀ ಹೇಳಿದಿಲ್ಲ ನಾವ್ ಮಾತಾಡಲ್ಲ, ನೀ ಯಾಕೆ ಮಾತಾಡಕ್ ಹೋಗಿದಿ? ಹೇಳಿದಿಲ್ಲ ನಿನಗ?
ಅತ್ತಿ ನೀವು ಮೂರು ಮಂದಿ ಈಗಿನ ಮಕ್ಕಳು ಮಾತಾಡ್ಲಿಕ್ಕಂದ್ರ ನಾವು ನಮಗ ಮಾತಾಡ್ಬೇಡ ಅಂತೀರಿ ಏನ್ರಿ?
ನನಗೆ ಹೊಳ ಮಾತಾಡ್ತಿ?
ನೀವು ಬೇಕಂದಂಗ ಹೊಡ್ರಿ ಬ್ಯಾಡ್ರಿ. ಇವತ್ತು ಬೆಣ್ಣಿ ಹಬ್ಬದ ನಿಮಗ್ ಮೂರು ಮಂದಿಗೆ ಒಂದ್ ಮಾಡೇ ಮಾಡ್ತೇವೆ ನಾವು.
ಇಟ್ ಹೇಳಿರಿ ಬೇಡ ಕಮ್ಮಿ ನಿಂತಪ್ಲಿ ನಿಂತಿಲ್ಲ, ಹೋಗ್ ಮನ್ಯಾಗ. ಮತ್ ನೋಡ್ತಾಳ ತಿರುಗಿ ಹೊಳಿ.
ನಡಿ. ಈಗಾರ ಉಂಡೆವು ತಿಂದೆವು ಏನು, ನಾ ಹೇಳ್ದಂಗ ಒಟ್ಟ ಆಕೆ ಸಣ್ಣಕ್ಕೆ ಮನೆಗೆ ಹೋಗ್ಬೇಡ, ಆಕೆ ನಡುನಕ್ಕೆ ಮನೆಗೆ ಹೋಗ್ಬೇಡ ನೀ. ಅವ್ರ ಕೂತ ನಮಗೆ ಬನ್ನಿ ಕೊಡ್ಲಿಕ್ಕೆ ಬರ್ಲಿ. ಸೀದಾ ಈಗ ಉಂಡಿದಿ ಒಂತೊಟ್ಲೆ ಹೋಗಿ ಆ ಕಡೆ ಕೆರೆಗೆ ಹೋಗಿ ಎಲ್ಲರಿಗೂ ಬನ್ನಿ ಕೊಡ್ಕೆರೆ ಬಾ ಹೋಗ್. ಅವ್ರು ಕೊಡ್ಲಿಕ್ಕೆ ಹೋಗ್ಬೇಡ ನೋಡು, ಹೇಳ್ತೀನಿ ಈಗ ನಿನಗ.
ಆಯ್ತ್ ತಗೋ ಅತ್ತಿ.
ಹಾ.
ನೋಡು ಎಷ್ಟು ಘಮಾಂಡ್ ಅದ ನೋಡು, ದೊಡ್ಡ ಆಯ್ತು ಅನ್ನೋದ್ ಕಿಮ್ಮತ್ತಿಲ್ಲ ನೋಡು. ನನ್ನ ಮುಂದಿದ್ದೆ ಬನ್ನಿ ಕುಡ್ಲಿಕ್ ಹೋತಾರ ಬ್ಯಾರೆದವ್ರಿಗೆ. ಯಾಕತ್ತಿ ಕೂತಿದ್ದಲ್ಲ ಅನ್ನಂಗಿಲ್ಲ. ಆ ಕದ್ದು ಮುಚ್ಚಿ ಮಾತ್ರ ನನ್ನ ಸೊಸೆ ಕೂಡ ಮಾತಾಡ್ತಾರ ಬೊಬ್ಬಣ್ಯಾರು. ಹೋರಿ, ನನಗೂ ಏನ್ ನಿಮ್ಮ ಮನೆಗೆ ಬರೋದೇ ನಾಡ್ ಕಾಯಾಸಿಲ್ಲ, ಬನ್ನಿ ಕೊಡೋದಿಲ್ಲ. ಮನೆ ಹೋಳಿಗೆ ಉಂಡು ಗಪ್ಪಾಗ ಮನ್ಯಾಗ ಕುಂದಿರ್ತೀನಿ.
ಯಾಕ ನಿಂದ್ರೆ ಅಕ್ಕ ನಿನ್ನ ಹಂಗೆ ಹೊಂಟಿದಲ್ಲ. ಆ ಲಕ್ಷ್ಮಿ ಅಕ್ಕ ಕರಮ್ ತಡಿ.
ಏವ್ವ ನೀನೇ ಕರ್ಕೊತಿಂದ್ರುವ ನಮ್ಮ ಅತ್ ನೋಡು ಅಂದ್ರ ಬೈತಾಳ, ನಾ ಹೋತೀನಿ.
ಏನಿಲ್ಲ ನಿಂದ್ರ, ನೀನ್ ಎಲ್ಲಿ ಹೊಂಟಿದೀನಿ ಈಗ? ತಡಿ ಕರಮಿ. ಈ ಬಾರ ಯಾಕ ಬಾ ಹೋಗುಂ ಬಾ. ಬಾರ ನಿನ್ನ ಬಾ ಪಾಟ್ನ ನೋಡಂಗಾರ. ಮೊದಲ ಆ ಕಾಲಿ ಮುತ್ತೆ ಕೂತಾನ, ಅವ್ರಿಗೆ ಕೊಟ್ಟು ಬರಾಮಿ ನಡಿ.
ಮನಿಗ್ ಬಾಯ್. ಈಗ ಮತ್ತೆ ನಾವು ನೀವು ಬಂಗಾರ ಆಗಿರಮ್ರಿ.
ಹ್ಞೂ ಬಂಗಾರ ಹಂಗೆ ಇರಮ್ಮ, ಬಂಗಾರಕ್ಕಿಂತ ಚಂದ ಇರಮ್. ನಮ್ಗೆ ನಿಮ್ಗೆ ಬಿಡ್ಲಾರ್ದದ ಯಾವ ಎಟ್ಟಿದ್ರು ಭೀ.
ಹ್ಞೂ ರೀ. ಬಿಡಿ ಮತ್ತೆ ನಾವು ನೀವು ಬಂಗಾರ ಆಗಿರಮ್ರಿ.
ಹ್ಞೂ ಬಂಗಾರ ಹಂಗೆ ಇರಮ್ಮ, ಬಿಡ್ಲಾರ್ದದ ಇದು ನಮ್ಗೆ ನಿಮ್ಗೆ.
ನಡಿ ಮುತ್ತೆ, ನಾನಿ ಬಂಗಾರ ಗಿರಂ.
ಹಿಂಗೆ ಇರಲಿ ದೊಡ್ಡ ಆಸೆ ದೊಡ್ಡ ಆಸೆ ಹಾಕಲಿ ಹಿಂಗೆ ನಿಮ್ಗೆ ಹಿಂಗೆ ಬೆಳೀಲಿ.
ಹಾ ಹೋತೇವ್ರಿ.
ಹಾಂ ಬರ್ರಿ.
ನಾಗಮ್ಮವ, ಈ ಬನ್ನಿ ಕೂಡ ಹಬ್ಬ ಕತ್ತಿಲೆ ಕಚ್ಚಾಡಿ ನೆತ್ತರ್ಗಲೆ ಉಣ್ತಾರ.
ಹ್ಞೂ ಹಾಂ
ಉಂಡವ್ರ ಸತ್ಯಕೆನೆ ಬನ್ನಿ ಹಬ್ಬಕ್ಕೆ ಒಂದ್ ಆತಾರತ್ತ.
ಹಾಂ ಆಯ್ತು.
ಹಾ ನೀವು ನೋಡ್ಲಕತ್ತೀರಿ, ತಿರುಗಿ ಅರ್ಧ ವಯಸ್ಸೇ ಆಯ್ತು ನಮ್ದು.
ಹ್ಞೂ
ನಮ್ಮ ನೆಗ್ಯಾಣದ್ಯಾರು ಎಂದಿ ಜಗಳ ಆಗ್ಯದ ಈಗ ಎರಡ್ ಮೂರು ವರ್ಷ ಆಯ್ತು. ಒಂದಿನ ಬನ್ನಿ ಕುಡ್ಲಿಕ್ ಬರಲ್ಲ ಇಬ್ರುನು, ಸ್ವಸ್ಥರ್ಗನು ಹೊರಗೆ ಬಿಡಲ್ಲ ನೋಡ್. ಹಾ ಹಂಗಂತೇಳಿ ನಾನು ನನ್ನ ಸೊಸೆಗಳು ಕೂಡ ಮಾತಾಡ್ಕೊಡಂಗಿಲ್ಲ. ಎಲ್ ತನ ಹೋತದ ಹೋಲಿ.
ಸರಿ.
ಹಾ ಈ ಬನ್ನಿ ಹಬ್ಬಕ್ಕಾರ ಒಂದ್ ಹಬ್ಬಕ್ಕಿಲ್ಲ, ನಾ ದೊಡ್ಡಕ್ಕಾಗಿ ನಾನೇ ಸೋಲ್ಬೇಕು ಇವ್ರಿಗೆ.
ಏನು ಸೋಲೋದು ಬೇಡ, ಬಿಡೋದು ಬೇಡ.
ಹಾ
ಅವ್ರು ತಾನಾಗಿ ನಿಂತನ ಬಂದೇ ಬರ್ತಾರ, ಹಾಗೆ ಆಗ್ತದ. ನೀವೇನು ಟೆನ್ಷನ್ ಮಾಡ್ಕೋಬೇಡ.
ಈಗ ರೀ ಬಣ್ಣಿತವ್ರ ನಾವು ನೀವು
ಹ್ಮ್
ಆಯ್ತು ಆಯ್ತು ಆಯ್ತವ, ದೊಡ್ಡ ಆಸೆ ಹಾಕ್ಲಿವ,
ಬಂಗಾರ ಆಗಿರ. ಈಗ
ನೋಡ್ ಮತ್ತ ಮೂರು ಮಂದಿ ಕಲ್ತೆ ಹೋಗಿರಲ್ಲ.
ದೊಡ್ಡ ದೊಡ್ಡ ಆಸೆ ಹಾಕ್ಲಿವ ನಿಮ್ಗೆ. ಮುತ್ತೈತನ ಕಾಸೆ ಆಗಲಿ, ನಿಂಗೆ ನೌಕರಿ ಗಂಡ ಸಿಗ್ಲಿವ ನಿನಗೆ.
ಈಗ ನಾವ್ ನೀವು ಬಂಗಾರಂಗಿರ ಮತ್ತ.
ಅತ್ತಿ ಸಿಟ್ಟಿಗೆ ಬರಬೇಡ, ತಗೋ ಬನ್ನಿ. ಹಿಂಗ್ಯಾಕ್ ಮಾಡಕತ್ತಿದಿ?
ಆಯ್ತು ತಗೋ, ದೊಡ್ಡ ಆಸೆ ಹಾಕಲಿ ನಿನ್ನ ಮುತ್ತೈತನಕ ಹೋಗು.
ನಿಮ್ ಮೂರು ಮಂದಿಗೆ ಹತ್ತದವ್ರ ನೀ ಒಂದ್ ಮಾಡ್ಬೇಕಂತ ನಾವ್ ಅಂತೇವಿ, ನೀ ಏನು ಹಿಂಗೆ ಕುಂದ್ರತಿ ಗಪ್ಪಾಗಿ?
ಏನ್ ಒಂದ್ ಮಾಡ್ತಿ, ಏನ್ ಒಂದ್ ಮಾಡ್ತಿ? ನಾನೇ ಒಂದ್ ಆಗಲ್ಲ, ನೀ ಏನ್ ಒಂದ್ ಮಾಡದ ನಡಿ. ಮತ್ತ ಇವ್ರು ಕೂಡ ಕರ್ ಇವ್ರು ಕರ್ಕೊಂಡೆ ಹೋಗಿದ್ದಲ್ಲ ನೀ ಮೆರವಣಿಗೆ.
ಹ್ಞೂ ಅವ್ವ, ನಾ ಕರ್ಕೊಂಡ್ ಹೋಗಿ ನೋಡು.
ಹಾ ಹೋಗು.
ಅತ್ತಿ ತಗೋ ಬೆಣ್ಣಿ.
ಅತ್ತಿ ತಗೋಲ್ಲ ಹಂಗ್ಯಾಕ್ ಮಾಡತ್ತಿ?
ನೀವ್ಯಾಕ್ ಬಂದಿರ ನನಗ್ ಬನ್ನಿ ಕೊಡ್ಲಿಕ್ಕೆ? ನಿಮ್ಮ ಮಾತಿದಾರ ಭಯಂಕರ.
ನೀವು ಸಸಿ ಕಳ್ಸಿಕಂದ್ರ ನಾವು ಬರ್ಬೇಡ್ದ ಏನತ್ತಿ ತಗೋ.
ಕಳ್ಸಲಿಕ್ಕೆ ಏನ್ ಕಳ್ಸಲ್ಕ ಅಂದ್ರೆ ನಿಮ್ಮ ಮಾತಿದಾರ ನಿಮ್ಗೆ ಕಳ್ಸ್ಯಾರ ದೊಡ್ಡ ಆತಿ ಬನ್ನಿ ಕೊಟ್ಟ ಕಳ್ಸ್ಯಾರ ಏನ್ರ ಇಲ್ಲ?
ಇರ್ಲಿ ಮತ್ತ ಅತ್ತಿದಿ ಬರ್ಬೇಡ್ದು, ನಾವು ಬೆಣ್ಣಿ ಕುಡ್ಲಕ್ ನಿನಗ.
ಚಲೋ ಬಂದಿರ್ತಾರ್ರಿ. ಈಗ ಈ ವರ್ಷ ನೆನಪ್ ಬಂದಿಲ್ಲ, ಎರಡ್ ಮೂರ್ ವರ್ಷ ನೆನಪ್ ಬಂದಿಲ್ಲ ಯಾರಿಗ್ ಬಿ. ಬಾರಿ ದೊಡ್ಡ ಆಸೆ ಹಾಕಲಿ ನಿಮಗ್ ಮುತ್ತೈತನಕ ಆಸೆ ಇರ್ಲಿ ದೇವ್ರದು.
ಅತ್ತಿ ನಾವ್ ಮೂರ್ ಮಂದಿ ಆಗ ಮಕ್ಕಳು ಒಂದ್ ಇರ್ತೇವೆ, ನೀವು ಮೂರ್ ಮಂದಿ ಆಗ ಮಕ್ಕಳು ಒಂದ್ ಇರ್ರಿ. ನೀವ ಏನ್ ಮಾಡ್ರಿ ಹಂಗ?
ಏನ್ ಮಾಡೋದು? ನಿಮ್ಮ ಅತ್ತಿನ ಹಂಗೆ ಮಾಡ್ತಾಳ, ಈಕಿನ ಅತ್ತಿನ ಹಂಗೆ ಮಾಡ್ತಾಳ. ನನಗೆ ಸೋಲತ್ತಾರ, ನಾ ಯಾಕೆ ಸೋಲ ಸೋಲಿ?
ಆರು ಹಂಗ್ಯಾರ, ನಾವ್ ಹಂಗೆ ಇದ್ದೇವಲ್ಲ, ಹಂಗೆ ಇದ್ದೀವಿ ಅತ್ತಿ.
ಆಯ್ತು ಹೋರಿ.
ಈಕ್ಯಾರ ನೋಡಿಕಿ ಒಂದಿನ ಈ ಕಡೆ ಹಣಕ್ ಬಿದ್ದು ಮಿಣುಕು ನೋಡಲ್ಲ, ಇವತ್ತು ಬಂದ ಬನ್ನಿ ಕುಡ್ಲಕ್ಕ ನನಗ.
ಮತ್ ನೀನೇ ಮಾತಾಡಲ್ಲ ಹಂಗ.
ಇರ್ತು, ತಿಳಿದರೆ ಮಾಡ್ತಾವ, ತಿಳಿಲ್ಲ ಅಂದ್ರೆ ಮಾಡ್ತಾವ. ಎಲ್ಲ ನಮ್ಮ ಹೊಟ್ಟೆಗೆ ದಕ್ಕ ಬಸಮ್ಮ ಬಿಡು.
ಹಂಗಲ್ಲ ಯವ್ವ, ನನಗೆ ಹೇಳಿ ನೆಗ್ಯಾಣ ಮಕ್ಕಳು, ನಾ ದೊಡ್ಡಕ್ಕಿದ್ದೀನಿ ಇಲ್ಲ, ಒಂದ್ ಈಟು ಕಿಮ್ಮತ್ ಕೊಡಲ್ಲ ನನಗ ಅವ್ರು.
ಹ್ಞೂ ದೊಡ್ಡಕ್ಕಿದ್ದಿ. ಆಯ್ತು ಆಯ್ತು, ಕೊಡ್ತಾರೆ ತಗೋ. ಏನು ಮುಂದೆ ಕೊಡ್ರವ.
ಅದಕ್ಕೆಲ್ಲ ಬಂದೇಲ್ಲ ನಾವ್ ಬೆಣ್ಣಿ ಕೊಡ್ಲಿಕ್ಕ.
ಹಾಂ ಹಾಂ ಆಯ್ತು ಆಯ್ತು ಆಯ್ತು, ಇನ್ನು ದೊಡ್ಡ ಆಸೆ ಹಾಕ್ಲಿ ಹೋರಿ.
ಚಲೋ ಬಂದಿರುವಾರ ಯವ್ವ, ಚಲೋ ಅದ ಅಲ್ಲಿ. ಹೋರಿ, ನಮ್ದು ಇಟ್ಟು ತಗೋರಿ.
ಹಾಂ ತೋರಿ.
ಹೋರಿ
ಹಾಂ ಹೋರಿ.
ಇಡೀ ನಾಗಮ್ಮ ಬನ್ನಿ. ಯವ್ವ ಕಾಲ್ತಾ ಯವ್ವ, ನನ್ಕ ದೊಡ್ಡಕ್ಕಿದ್ದಿ ಇಲ್ತಾ
ಇರ್ಲಿ ಇರ್ಲಿ ಬಿಡು, ಇರ್ಲಿ ಬಿಡು. ಗೊತ್ತಾಯ್ತಲ್ಲ ಕಾಸಲ್ಲಿ ದೊಡ್ಡ ಆಸೆ ಹಾಕ್ಲಿ.
ಅಲ್ಲ ನಾಗಮ್ಮವ, ನಾ ಅನ್ನೋದೇನು ಬನ್ನಿ ಕೂಡ ಹಬ್ಬಕ್ಕ ಎಲ್ಲೆಲ್ಲಿ ಅಂತ ಅಂತಿದ್ದ ದುಸ್ಮಾನ್ರು ಒಂದ್ ಆತಾರ.
ಹ್ಞೂ
ನಾವೇನ್ ನೆಗ್ಯಾಣ ಮಕ್ಕಳಿದ್ದು, ಅವ್ರ ಸತರ ನಾವ್ ಉಣ್ತೇವ್, ನಾವ್ ಸತರ ಅವ್ರ ತಿತ್ತಾರ, ಹೌದಿಲ್ಲ?
ಹೌದು.
ಇಲ್ಲಿ ಬಿಡ್ಲಾರ್ ಕರ್ಮದ ಒಟ್ಟು ಇಬ್ರಕ್ಕಿಬ್ರು ನಾನೇ ಸೋಲಿಲಿ, ಈಕಿಗ್ಯಾಕ ಸೋಲ ಮನದು ಜಿದ್ ಹಿಡ್ಕೊಂಡು ಯಾಸಿ ದಿಗಡಿ ಬೈಯೋದು ದಿನ ಎದ್ದು ಅದೊಂದು ಹಂಗ ಇಟ್ಟು ಹೊಲ್ದ ಕಾಲ ಜಗಳ ನೋಡು.
ಹ್ಞೂ ಹಾಂ ಹಾಂ ಇದುವರೆ ಕಡೆಗೆ ಹೋತದ, ಇದು ಏನು ಲೆಕ್ಕ ಹಾಕಬೇಡ. ನಿಂದೇನದ ನೀ ಬಚ್ಚಾಸ್ಬೇಕು.
ಏನ್ ಮಾಡದ ನೀನ ಯವ್ವ, ಅದಕ್ಕೆ ಸುಮ್ ಗಪ್ಪ ಕುಂದಿರ್ತೀನಿ ನಾನು.
ಹಾಂ ಹಾಂ ಏನು ಏನು ಲೆಕ್ಕನ ಹಾಕಬೇಡ, ಏನು ಟೆನ್ಷನ್ ತಗೋಬೇಡ.
ಯಾಕೆ ಅಲ್ದಾಕ ಅವ್ ಮೂರು ಮಂದಿ ನೆಗ್ಯಾಣ ಮಕ್ಳು ಪಾಪ ಚಂದ ಇರಲ್ಲ ಯಾಕ ಅವರೇ.
ಹಾಂ ಅವ್ರದ್ದು ಅವ್ರ ಸಂಗಟ. ಹಾಂ.
ಅತ್ತಿ ಯಾರು ಬಿ ನಿನಗ್ ಬಂದ್ ಕಿರ್ ಬೆಣ್ಣಿ ಕೊಟ್ಟು ಹೋಗ್ಯಾರ, ಅವನು ಹತ್ತದವ್ರು ಕೊಟ್ಟು ಬರ್ತಾ.
ಕೊಟ್ ಹೋವಾಗ ಮತ್ತೆ ಯಾಕದಕ್ಕೆ ಹಂಗ್ಸ ಏನ್ ಸ್ವಚ್ಛಾರ ಬಂದ್ ಕೊಟ್ಟಿಲ್ಲ ಏನು ಬನ್ನಿ ಅತ್ತಾರ, ಹೋಗ್ ಕೊಟ್ಟ ಬಾ ಹೋಗ್.
ಯಾಕ ಬೆಣ್ಣಿ ಕೊಡ ಬರ್ಲಕ್ ಹೋಗ್ ನಡಿ ನಮ್ಮ ಮಾತಿದಾರ.
ನೀನು ನಡಿ ಅತ್ತಿ, ತಂಗಿದವ್ರು ಕೊಡಾಕತ್ತಿ.
ನಾ ಯಾಕೆ ಬರ್ಲಿಕ್ಕೋಲಿ ಅವ್ರ ತನ, ನಾ ದೊಡ್ಡಕ್ಕಿದ್ದೆ, ನನಗ್ ಬಂದವ್ರು ಬನ್ನಿ ಕೂಡ್ಲಿ ಒಂದು, ಅಲ್ಲಂದ್ರ ಅವ್ರದ್ದು ಅವ್ರ ಆಟಕ್ಕೆ ಅವ್ರ ಇರ್ತಾರ, ನನ್ನ ಆಟಕ್ಕೆ ನಾ ಇರ್ತೇನೆ, ಹೋಗ್ರಿ.
ಬಾ ಅತ್ತಿ, ಈಗ ಬೆನ್ನಿ ತಗೋರಿ.
ಹೋಗ್ ಬಂದಿ ಊರಾಗ ಎಲ್ಲಾ ಕಡೆ?
ಹ್ಞೂ ಅತ್ತಿ, ದೊಡ್ಡ ಅತ್ತಿನ ಕೊಟ್ಟು ಬಂದೀನಿ.
ಎಲ್ಲೆಲ್ಲ ಹೋಗ್ ಬಂದಿ? ಅಯ್ಯ ಅಲ್ಲಿ ಹೋದ್ನೆ ಮತ್ತ ಬ್ಯಾಡ ಅಂದ್ರ
ಹ್ಞೂ ಅತ್ತಿ, ಈಗ ಕೊಟ್ ಬಂದಿನಿ, ಈಗ ಏನ್ ಮಾಡ್ತಿ?
ಕೊಟ್ಟು ಬಂದ ಬಳಕ ಏನ್ ಮಾಡಕತ್ತ ತಗೋ, ಕೊಟ್ಟು ಬಂದ್ ಚಲೋ ಮಾಡಿತ್ತೋ ಇರ್ಲಿ. ನಮ್ಗ ಅವ್ರಿಗೆ ಬಾಳ ದಿನ ಆಯ್ತು, ದೂರ ಆಗಿತ್ತು, ಸನಿ ಆಯ್ತು, ಚಲೋ ಆಯ್ತು.
ಅತ್ತಿ ಹಿಡಿ ಬೆಣ್ಣಿ ತಗೋ.
ಯಾಕ ತಂಗಿದ್ರ ನೀವು ಬಂದ್ರಿ?
ಬಿಡ್ಲಿಕ್ ಯಾಕ ಬರ್ತದ ಅತ್ತಿ? ಅತ್ತಿ ಇದ್ದಿ ಹಂಗ ಬಿಡ್ಲಿಕ್ ಬರ್ತದ?
ಹತ್ತಿರ ನಿಮ್ಮ ಮಾತಿ ಬರೋ ಬಿಡ್ಬೇಕಲ್ಲವ್ವ, ನಿಮ್ಮ ಮಾತಿ ಬಿಡ್ ಬಿಡ್ಬೇಕಲ್ಲ ನಮ್ಮಲ್ಲಿ ಬರ್ಲಕ್ಕ.
ಈಗ
ಬಂದೀವಲ್ಲ ಈಗ ಹೆಂಗರೆ ಮಾಡಿ.
ನಾನು ಕೊಟ್ಟು ಬರ್ತೀನಿ ತಗೋ ಅವ್ರ ಅತ್ತಿಗೆ.
ಅದಕ್ಕೆ ಕಳ್ಸಾಳಕಿನ್ ಸಸಿಗಿ, ಇಲ್ಲಾಂದ್ರ ಕಳಿಸ್ತಿಳಕಿ.
ಯಾರು ಕೆಲ್ಸಿಲ್ಲ ಅತ್ತಿ ನಮಗ್. ನಾವ್ ಮೂರು ಮಂದಿ ಪ್ಲಾನ್ ಮಾಡ್ಕೊಂಡೆ ಮಾಡಿವಿ ನಿಮಗ್ ಒಂದಿ.
ನಂದು ಮೂರು ಮಂದಿ ನೆಗಣ ಮಕ್ಳು ಒಂದಾಗಿರಂದ್ರ ಈಗ
ಹ್ಞೂ ಮತ್ತ ಒಂದ್ ಯಾರು ಹಂಗೆ ಇಡ್ತೀನಿ ಕಳಿ ತನಕ. ನಾವ್ ಒಂದಾಗಿ ನಿಮಗ ಒಂದ್ ಮಾಡ್ತೀವಿ.
ನಾವು ಒಂದಾದ್ರ ಅಕ್ಕಿ ಒಂದಾಗ್ಬೇಕಲ್ಲ. ಬಾಳ ಜಿದ್ದ ಒಡ್ಡ ಅದಾಕಿನ ಬಲ್ಲಿ, ಬಾಳ ದೊಡ್ಡಾಕಿದ್ದಿ ನನ್ ಬಾಳ ಅಹಂಕಾರ ಅದಾಕಿನ ಬಲ್ಲಿ.
ಇರು ಬಿಡು, ಆಕೆ ತಂದಿದ್ದೆ ಈಗ ನಾರೇ ನೀನ್ ನಿನ್ ಬಲ್ಲಿ ಬಂದೀವಲ್ಲ. ಇನ್ ಮುಂದ ಒಟ್ಟ ಚಂದಾಗಿರ ಮತ್ತ.
ಬಂದಿರವ ನೀವ್ ನೀವು ನೆಗಣ ಮಕ್ಕಳು ಚಂದ ಇರ್ರಿ, ನಮ್ ನಾವು ಆಯ್ತು ನಮ್ದು ಈಗ, ನೀವ್ ನೀವ್ ಚಂದ ಇರ್ರಿ ಈಗ.
ಅತ್ತಿ ಅದೆಲ್ಲ ಬಿಡ್ರಿ, ನೀವು ಒಂದಾರಿ ಸದ್ದ ಒಂದ್ ಆಗ್ಬೇಕು ನೀವು. ನಿಮ್ ಕಾಲಾಗಿಟ್ಟು ಬಂಡಾಡಕತ್ತಿದ ಮೂರ್ ಮುಂದ್ ಕೂಡಿ
ಹ್ಮ್
ಹ್ಮ್
ಹ್ಮ್.
ಹೇಳ್ರಿ ಈಗ ಬನ್ನಿ ತೋರಿ, ಆಶೀರ್ವಾದ ಮಾಡ್ರಿ ಜರ.
ಖರನೆ ಖರೆ ಅವ್ವ, ನಾವ್ ತಂದ್ ಸಸ್ಯಾರ ನಮಗ್ ಬುದ್ಧಿ ಹೇಳಕತ್ತಾವ. ಖರೆ ನಮ್ಮ ಅಕ್ಕು ಕೊಟ್ಟು ಬರ್ಬೇಕು. ಯಾ ಜಗಳ ಯಾ ಜುಡಿ ತೊಂದ್ ಏನ್ ಮಾಡಕ್ಕ ಇರತನ ಚಂದ ಇದ್ದಕ್ಕೆ ಹೋಗೋದು. ನಡ್ರಿ ತಂಗ್ದಾರ, ಕೊಟ್ಟು ಬರಂ ಬರ್ರಿ ನಮ್ಮ ಅಕ್ಕುಗ.
ನಡ್ರಿ ಬರ್ರಿ.
ಬರ್ರಿ ಅವ್ವ ಬರ್ರಿ, ತಂಗಿಗೆ ಕೊಟ್ಟು ಬರಂ ಬರ್ರಿ.
ಯಾಕ ಈ ಕಡೆ ಈಗ ನೋಡಿ ಈಗ
ಏನ್ ಮಾಡಕತ್ತೀವ ನೀ?
ಈಗ ಯಾವಾಗ ಉಂಡಿಟ್ಟು ಹೋದ ಚಿಕ್ಕಳು ಮೊಸರು ತೆಗಿಲಿತ್ತದಲ್ಲ.
ಹ್ಮ್ ನಡಿ, ಬನ್ನಿ ಹಬ್ಬ ಅದ, ಬನ್ನಿ ಕೊಟ್ಟು ಬರಂ ನಡಿ ದೊಡ್ಡಕ್ಕೆ ಅಕ್ಕುಗ.
ನಡಿ ಮತ್ತ ಈಗ ಈಗ್ರೆ ಒಂದಾಗ ಮೇಜ್ ವರ್ಷ ಆಯ್ತು, ಜಗಳ ಆಡಿ ಜುಟ್ಟಿಯಾಗಿ ಮಾತಿಲ್ಲ ಕತಿ ಇಲ್ಲ.
ಹ್ಮ್
ನಡಿ ಸಸ್ತರಿಗೆ
ಕರ್ಕೊಂಡ್ ಬಂದಿದೆ ಎಲ್ಲರಿಗೆ.
ಮೂರು ಮಂದಿ ಸಸ್ತರ್ ಬಂದಾರಲ್ಲ ಯಾವ ನಿನ್ ಸರಿಗೆ.
ಹ್ಮ್ ಮೂರು ಮಂದಿ ಬಂದಾರ ನಡಿ.
ಮತ್ ಕಡಿತನ ಹಂಗೆ ಇರ್ಬೇಕಂದ್ರೆ ಏನೋ ಒಂದಿನ ಒಂದಿನ ಒಂದ್ ಆಗಬೇಕು ನೀವು.
ಈಗ ಹ್ಮ್ ನಮ್ದು ನೋಡಿ ನಮ್ದು ನೋಡಿ ಅವ್ರ ಕಲ್ಲಿಗತ್ತಾರ.
ಹ್ಯಾಂಗ್ ಮಾಡಿಲ್ಲ ಪ್ಲಾನ?
ಈಗ ಅವ್ರು ಚಂದ ಒಂದಾಗ್ಯಾರ, ನಾವ್ ಬಿ ಒಂದಾಗ್ಯಾವ ನಡಿ. ಮೂರು ಮಂದಿ ನಗ್ಯಾರ ಮಕ್ಕಳು.
ನಡಿ ಮತ್ತ ಅವ್ರದಿಂದ್ರೇನ ಅವ್ರ ಸಸ್ತರ್ದಿಂದ್ರೇನ ಅವ್ರ ಅಕ್ಕ ತಂಗಿರು ಒಂದಾಗ ನಡಿ.
ಹ್ಮ್ ನಡಿ, ದೊಡ್ಡ ಕಳ ಎಟ್ಟಾಲಿ ಕಟ್ಟಿ ಕೂತಾಳ, ಕೊಟ್ಟು ಬರಮ್ ನಡಿ. ಈಕಿ ಬನ್ನಿ ಕೊಟ್ಟು ಬರಮ್.
ನಡಿ ಯವ್ವ ನಡಿ ನಡಿ. ಬಿಡಲ್ಲ ಇದು ಕಚ್ಚಡದ ಕಡದರ ಬಿಡಲ್ಲ ಒಂದ್ ದಿವ್ಸ. ಈ ಬನ್ನಿ ಹಬ್ಬಕ್ ಒಂದ್ ಆಗೇಬೇಕಾಗ್ತದ.
ಹ್ಮ್
ನಡಿ ಕುಂತಳ ಅಕ್ಕ.
ಮತ್ತೆ ನಾಗಮ್ಮ ಊಟ ಮಾಡ್ಕೊಂಡು ಬಂದಿವಿ
ಯಾಕ ಹಿಡಿ ಈಗ ಬನ್ನಿ ಹಿಡಿ. ಇದು ಬಿಡಲ್ಲ ಏಟ್ ಕಚ್ಚಿಡ್ರ ಬಂದ್ರ ನನಗ ನಿನಗ ಬಿಡಲ್ಲ ಇದು ಕಡಿತಾರ ಹಿಡಿ.
ನೋಡ ನಾಗಮ್ಮ, ಅಲ್ಲ ಮೂರ್ ವರ್ಷ ದಿನಮಾನ ಆಯ್ತು ನಾನು ಮುಂದಿನ ದಾಟ್ ಹೋಗಿ ಇನ್ನೊಬ್ರು ಬನ್ನಿ ಕೊಟ್ಟು ಬಂದಿರ್ ನೀವು. ಈ ವರ್ಷ ಒಳೆ ಏನು ಈ ಬುಬಡ್ಯಾರ್ ಮಾಡಿದ್ರ ಇದು ಒಟ್ಟು ಲಿಗಾಡ. ಹಾ
ನಾ ಮಾಡ್ದಲ್ಲ ಆಗ್ಯದ ಆಗ್ತಿದೆ ಎಲ್ಲ.
ಯಾರು ಮಾಡಿದ್ದೇನದ ತಮ್ಮ, ಯಾರು ಮಾಡಿದ್ದೇನದ ಅವ್ರು ಸೋತು ಬಂದ ಮಾತು.
ನಡಿ ಯಾವ ಸಸ್ತಾರ ಅವ್ರು ಚಂದಾಗಿ ಮಾಡಿ ಹೇಳ್ಯಾರಲ್ಲ ನಮ್ಮ ಚಂದ ಅವ್ರದಿಂದ ಬುದ್ಧಿ ಇದು ಹಿಡಿ.
ಹಿಡಿ ಅಕ್ಕ ಬನ್ನಿ ಹಿಡಿ.
ಆ ಹಿಡಿ ಆ ತಾಯಿ ಹೇಳುತ್ತಾಳ ಹಿಡಿ. ಹಿರೇ ಮನುಷ್ಯ
ನಾನಿಬ್ರು ಬಂಗಾರ ಆಗಿರಾಮು
ಇರಮ್ಮ ಯಾವ ಮೂರ್ ವರ್ಷ ದಿನ ಬೆಳ್ಳಿ ಮಾಡಿ ಬಂಗಾರ ಮಾಡಕ್ ಬಂದಿರಿ.
ಹ್ಮ್ ಈಗ ಬಂಗಾರ ಆಗಿರಾಮು.
ಯಾಕ ಆಯ್ತು ಹೋಯ್ತು ಈಗ ಹಿಂದಿನ ಬಿಡು ಈಗ. ಈಗ ಹಿಂದಿನ ಎಲ್ಲ ಈ ಚಂದ ನಮ್ ಸಾಕು ಈಗ.
ಈಗಿರ ಚಂದ ಇರೋದ್ ಕಲಿ.
ಆಯ್ತು ತಗೋರಿ, ನಂದಿಡ್ ತಗೋರಿ.
ದೊಡ್ಡಕ್ಕಾಗಿ ದೊಡ್ಡಕ್ಕಾಗಿ ಜಗಳ ತೆಗಿಬೇಡ, ನೀನೇ ತೆಗಿತಿ ನೋಡ್ಕೊಂಡ್ ಬರ್ತಿ.
ಏನು ದೊಡ್ಡಕ್ಕಾಗಿ ಅದನ್ನ ಜಗಳ ಎಟ್ ಹೋಗ್ಲಿಕತ್ತಿರಲ್ಲ, ಎಟ್
ಹ್ಮ್
ನೋಡಿ ಎಷ್ಟು ಎಷ್ಟು
ಖುಷಿದಾಗಿದ್ದೀರಿ ಇವತ್ತ.
ಮತ್ ಇವತ್ ಖುಷಿ
ಖುಷಿದಾಗರ.
ಮತ್ತೆ ಯಾಕ ಸಸ್ತಾರ ಕಲ್ಸ್ಯಾರ ಅದಕ್ಕೆ ಖುಷಿನಾಗಿದೆ ಇವತ್ತು.
ಇಲ್ಲ.
ಸ್ವಸ್ತಾರ ಬುದ್ಧಿ ಕಲ್ಸ್ಬೇಕು ನಮಗ,
ಹ್ಮ್
ಹಾ
ಚಲೋ ಆಯ್ತಲ್ಲ.
ಸಸ್ತಾರ ಹೇಳ್ಬೇಕು.
ಹಾ
ಈ ಖಾಲಿ ಹಂಗೆ ಬಂದದ ಈಗ ಸಸ್ತಾರ ಹಿಡಿದ ಮಾಯಿಗಿಟ್ಟು ಬನ್ನಿ ಕೊಡ್ತಾವು.
ಅಲ್ಲ ಕೂಡ್ರಿ, ದೊಡ್ಡವ್ರಿಗೆ ಬನ್ನಿ ಕೊಡ್ಬೇಕು, ಅದ್ರಾಗೇನದ.
ಕಚ್ಚಾಡ್ಬಾರ್ದು ಜರ.
ಇರ್ಲಿವ ನೀನೇ ಹೇಳ ನಮಗ್ ಬುದ್ಧಿ ಜರ, ನಮ್ಮ ಅಕ್ಕು ಜರ ನಮಗ್ ಜರ ಬುದ್ಧಿ ಹೇಳ ಜರ ನೀನೇ.
ಏನ್ ಹೇಳ್ಬೇಕು?
ಮೂರ್ ವರ್ಷ ಆಯ್ತು ನೀವ್ ಜರ ಗಪ್ಪಾರಿ, ಈಗ ಬಂದ್ ಬಾಳ ಮಾತಾಡ್ಬೇಡ್ರಿ.
ಹಾ
ಮೂರ್ ವರ್ಷ ಆಯ್ತು ಯವ್ವ, ಇಲ್ಲಿದೆ ಹೋತಾರ ಇಲ್ಲಿದೆ ಬರ್ತಾರ, ಒಂದಿನ ಬನ್ನಿ ಕೊಟ್ಟಿಲ್ಲ ನನಗ. ಆ ಈ ವರ್ಷ ನೋಡಿ ಹ್ಯಾಂಗ ಬಂದಾರ. ನಾ ದೊಡ್ಡಾಕಿ ಒಟ್ಟ ಇವ್ರಿಗೆ ಕಿಮ್ಮತ್ತಿಲ್ಲ, ಎಲ್ಲಾ ನಂದೇ ಯಾರತ್ತಾರ.
ಇರ್ಲಿ,
ಹ್ಮ್ ಸ್ವಸ್ತಾರ ಬುದ್ಧಿ ಕಲ್ಸ್ದಾಗ ಬಂದಾರ. ಈಕೆ ನಮ್ಮಕ್ಕ ಮಗಳಿಕಿ, ಈಗ ಹಳ ಆಗಕಿ ಏನ್ ಚಲೋ ಆಗ್ತದ.
ಯಾರ ಬುದ್ಧಿ ಕಲ್ಸಿರಿ, ಯಾರ ಯಾಕೆ ಕಲ್ಸ್ಯಾರ ಚಲೋ ಆಗ್ಯದ.
ಆಯ್ತ್ ತಗೋರಿ, ಇನ್ ಮುಂದ ಈಟ್ ಇಟ್ಕ ಮಂದಿ ಮಾತ್ ಕೇಳಿ ಜಗಳ ಮಾಡ್ಬೇಡ್ರಿ. ಏನು ನೀನ್ ಹೊಲ ಕಸ್ಕೊಂಡ ನಾ ಏನ್ ದೊಡ್ಡ ಇದು ಆಗಲ್ಲ, ನಾನ್ ಹೊಲ ಕಸ್ಕೊಂಡ್ ನೀವೇನ್ ದೊಡ್ಡ ಶ್ರೀಮಂತ ಆಗಲ್ಲ. ನಾವ್ ಸಾತ್ರ ನೀವ್ ತಿತ್ತೀರಿ, ನೀವ್ ಸಾತ್ರ ನಾವ್ ತಿತ್ತೇವು, ಅಣ್ತಂಬ್ರ ಇರ್ತೇವು, ತಾಳ್ಕೋದ್ ಕಲೀರಿ. ಮಂದಿ ಮಾತ್ ಕೇಳಿಕೆ ಫಿರ್ ಫಿರ್ ಮಾಡೋದಲ್ಲ.
ಹ್ಞೂ, ನೀವು ಜರ ಮಧ್ಯೆ ಮತ್ ಕೇಳೋದು ಬಿಡ್ರಿ, ಅವ್ರೇನ್ ಹೇಳ್ತಾರ ತಮ್ಮ ತಮ್ಮ ಮನಿಗ್ ಹೋತಾರ.
ಕಲಸ ನಿಮ್ ಅತ್ತಿಗೆ ಕಲಸು, ನಿಮ್ ಅತ್ತಿಗೆ ನೀ ಕಲಸು.
ನಿಮ್ಮ ಅತ್ತೆ ಚಂದ ಕಲ್ಸಿ ಹೇಳ ಜರ, ಜರ ಹೇಳ ಬುದ್ಧಿ ಹೇಳ ಜರ.
ನಾ ಇಟ್ಟು ಮಂದ್ಯಾಗ ನನ್ ಸೊಸಿ ಹೊಟ್ಯಾಗ ದೊರ್ತದ ಎಲ್ಲ.
ಹೇಳ್ತೀನಿ ಮನ ರೆಕ್ ಹೇಳ್ಬೇಕು ಇವಕ್ಕ.
ನೀವೊಂದ್ ದಾರಿ ನೀವೊಂದ್ ದಾರಿ ಅಂತ ಅಕ್ಕಿ ಮಾಡ್ಯಾಡಿದೆ ಎಲ್ಲ.
ಆಯ್ತು ಬಿಡು, ಯಾರ್ದಿಂದ ಒಬ್ರದಿಂದ ಆಯ್ತಲ್ಲ.
ಹ್ಮ್ ಚಂದ ಇರ್ರಿ, ಬರ್ರಿ ಇನ್ನೊಂದ್ ಜರ ತಕ್ಕಿಗೆ ಹಾಕೋರಿ.
ಆಯ್ತು.
ಮತ್ತ ಮತ್ತೀಗ ಬನ್ನಿ ಕೊಟ್ಟು ಹಾಕ್ಯಾರ, ಮತ್ತ್ ಜಗಳ ಮಾಡಿರ್ರಿ.
ಬರ್ರಿ ನಾವು ಹಾಕೋಣ.
ನೀವೇನ್ ಹಾಕೋತೀರಿ? ಹ್ಮ್ ನೀವು ತಕ್ಕಿಗೆ ಹಾಕೋರಿ ಅವ. ಚಂದ ಇರ್ರಿ ಇನ್ ಮುಂದ.
ಹಾ ಅಕ್ಕ.
ಚಂದಾಗಿ ಇರ್ರಿ. ನಾನು ದೊಡ್ಡಾಕಿದ್ದೀನಿ, ಏನೋ ಬೈತೀನಿ ಹತ್ತೀನಿ, ಹೊಟ್ಟೆ ಕಬಟ್ಟಿಲ್ಲ, ಮತ್ತ ಕರಗ್ತೀನಿ. ಚಂದ ಇರ್ರಿ.
ಎಲ್ಲಾ ಮಾತ್ ನಿನಗೆ ದಕ್ಕವ್ರೆ, ದೊಡ್ಡಕ್ಕಿದಿ ನಿನಗೆ ದಕ್ಕವು.
ಹ್ಮ್ ಬರ್ರಿ, ಉಂಡು ಹೋಗತ್ರ ಹಂಗೆ ಹೋಳಿಗೆ ಅದು ಮಾಡೋದ್ ಬರ್ರಿ, ಬಂದಿರಿ, ಬಾಯಿ ರುಚಿ ಮಾಡ್ಕೊಂಡ್ ಹೋರಿ.
ಮತ್ತೆ.
ಅತ್ತಿ ನೀ ಮನ್ಯಾಗ ಬರ್ಬೇಕ, ನಮ್ಮ ಮನೆಗೂ ಬಾ ಉಳುಕ್ ಮತ್ತ.
ಬಾರ ನೀನು.
ಅತ್ತಿ ಬಾ, ನಮ್ಮ ಮನೆಗ್ ಬರ್ಬೇಕ್ ನೀ.
ಹ್ಮ್ ಬರ್ತೇವ, ಬರ್ರಿ ಬರ್ರಿ.